ಆಟೋದಲ್ಲಿ ಓಡಾಡಿ ತುಂಬಾ ವರ್ಷಗಳಾಗಿತ್ತು. ಇವತ್ತು ನಾನು ನಮ್ಮ ಅಸ್ಗರಣ್ಣನ ಜೊತೆ ಹೋಗ್ತಾ ಇರೋದು ನಮ್ಮ ಇಮ್ರಾನ್ ಅಣ್ಣನ ಜೊತೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೌನ್ ಹಾಲ್ ಸರ್ಕಲ್ಗೆ ಹೋಗ್ತಾ ಇದೀವಿ. ನಮ್ಮ ಇಮ್ರಾನ್ ಅಣ್ಣ ಕ್ಲಾಸಿಗೆ ಎಂಟ್ರಿ ಕೊಟ್ಟು ಅದಾದ್ಮೇಲೆ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು, ಟೀ ಕುಡ್ದಾದ್ಮೇಲೆ ನಾವು ಹೋಗಿದ್ದು ಚುರ್ಮುರಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಚುರ್ಮುರಿ ತಿಂದಾದ್ಮೇಲೆ ನಮ್ಮ ಅಣ್ಣ ಟಾಟಾ ಮಾಡ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದ್ರು. ನಮ್ಮ ತುಮಕೂರು ಟೌನ್ ಅಲ್ಲಿ ನಿಲ್ಸಿರುವಂತ ಹೆಲಿಕಾಪ್ಟರ್ ನೋಡ್ಕೊಂಡು ಸೀದಾ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಟೀ ಕೊಟ್ರು. ಟೀ ಜೊತೆ ನನಗೆ ಸನ್ಫಿಶ್ ಬಿಸ್ಕೆಟ್ ತಿನ್ನೋ ಆಸೆ. ನಿಮ್ಗೆ ಯಾವ ಬಿಸ್ಕೆಟ್ ತಿನ್ನೋ ಆಸೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದಾದ್ಮೇಲೆ ನಮ್ಮಮ್ಮ ಏನೋ ಬ್ರೆಡ್ ಅಲ್ಲಿ ಮಾಡ್ತಾ ಇದ್ರು. ಅದೇನ್ ಮಾಡ್ತಾರೋ ಅಂತ ಒಂದ್ 10 ನಿಮಿಷ ಕೂತ್ಕೊಂಡು ನೋಡಿದೆ, ತಲೆ ಕೆಟ್ಟೋಯ್ತು. ಅದಾದ್ಮೇಲೆ ನಾನು ನಮ್ಮ ಅಜ್ಜಿಗೆ ಹೋಗಿ ಬರೋಷ್ಟರಲ್ಲಿ ನಮ್ಮಮ್ಮ ಮಸ್ತಾಗಿ ಸ್ವೀಟ್ ರೆಡಿ ಮಾಡಿದ್ರು. ಅದಾದ್ಮೇಲೆ ಊಟ ಗೀಟ ಮಾಡಾದ್ಮೇಲೆ ಸ್ವೀಟ್ ಕೊಟ್ರು. ಅದನ್ನ ತಿನ್ಕೊಂಡು ಹೋಗ್ಬಿಟ್ಟು ನಾನು ಮಲ್ಕೊಂಡೆ. ನೆಕ್ಸ್ಟ್ ಡೇ ಡ್ಯೂಟಿ ಲೊಕೇಶನ್ ಇದ್ದಿದ್ದು ಸಿರಾಗೆ. ಸೀದಾ ನಮ್ಮಪ್ಪ ಕರ್ಕೊಂಡು ಹೋಗ್ಬಿಟ್ಟು ನನಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ರು. ಅದಾದ್ಮೇಲೆ ಟಾಟಾ ಮಾಡಿ ಸೀದಾ ಅವ್ರು ಹೊರಟ್ರು. ನಾನು ಒಳಗಡೆ ಹೋಗ್ತೀನಿ, ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡ್ತೀನಿ, ಒಂದು ಬಸ್ sira ಕಡೆ ಇರ್ಲೇ ಇಲ್ಲ ಗುರು. sira ಕಡೆ ಹೋಗೋ ಸೆಟ್ಲಿ ಬಸ್ ಬಂತು. ಅದ್ರಲ್ಲಿ ಕೂತ್ಕೊಂಡು ನಾನು ಸಿರಾಗ್ ಹೋಗ್ಬಿಟ್ಟು ಇಳ್ದೆ. ಅಲ್ಲಿ ನಮ್ಮ ಫ್ರೆಂಡ್ ಬಂದು ಕರ್ಕೊಂಡು ಹೋದ್ರು ಕೌಂಟರ್ಗೆ. ಕೌಂಟರ್ಗೆ ಹೋಗಾದ್ಮೇಲೆ ನಾನು ಹೋಗಿದ್ದು ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು. ತಿಂಡಿಗೆ ಮಸ್ತಾಗಿ ಪೂರಿ ತಿನ್ಕೊಂಡು ಬಂದು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಅದಾದ್ಮೇಲೆ ಊಟ ಟೈಮಲ್ಲಿ ಮಸ್ತಾಗಿ ನಾನು ಗಣೇಶನ ದೇವಸ್ಥಾನದ ಮುಂದೆಯಿಂದ ಸ್ಟ್ರೇಟ್ ಆಗಿ ಹೋದ್ರೆ ನಮ್ಮ ಜಾಮಿಯಾ ಮಸೀದಿ ಸಿಕ್ತು. ಜಾಮಿಯಾ ಮಸೀದಿ ಎಂಟ್ರಿ ಒಳಗಡೆ ಹೋದೆ ಗುರು, ಮಸ್ತಾಗಿತ್ತು ಮಾತ್ರ. ಸೊ ನಾನು ಹೋಗೋಷ್ಟರಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗಿತ್ತು. ಮಸ್ತಾಗಿ ಪ್ರೇಯರ್ ಎಲ್ಲ ಮುಗಿಸ್ಕೊಂಡು ಸೊ ಒಂದ್ 10 ನಿಮಿಷ ಅಲ್ಲೇ ಕೂತ್ಕೊಂಡಿದ್ದೆ, ತಣ್ಣಗಿತ್ತಲ್ಲ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ನಮಾಜಿ ಎಲ್ಲ ಮುಗಿಸ್ಕೊಂಡು ಒಂದ್ 10 ನಿಮಿಷ ಕೂತ್ಕೊಂಡು ಈ ಮಸೀದನ್ನ ಪೂರ್ತಿಯಾಗಿ ನೋಡ್ಕೊಂಡು ಅಲ್ಲಿಂದ ಸೀದಾ ನಾನು ಹೊರಟಿದ್ದು ಊಟಕ್ಕೆ. ಈ ಹೋಟ್ಲಿಗೆ ಬಂದ ತಕ್ಷಣ ಮಸ್ತಾಗಿ ಅನ್ನ ಸಾಂಬಾರ್ ಕೊಟ್ರು. ಅದನ್ನ ತಿನ್ಕೊಂಡು ಸೀದಾ ಹೋಗಿ ಡ್ಯೂಟಿ ಮಾಡ್ಕೊಂಡೆ. ಸಂಜೆ ಡ್ಯೂಟಿ ಮುಗಿಸ್ಕೊಂಡು ನಾನು ಹೋಗಿದ್ದು ನಮ್ಮ ಕೆಇಬಿ ಆಫೀಸಿಗೆ. ಆಫೀಸಿಗೆ ಹೋಗ್ಬಿಟ್ಟು ಅಮೌಂಟ್ ಎಲ್ಲ ಕಟ್ಬಿಟ್ಟು ಅಲ್ಲಿಂದ ಸೀದಾ ಹೊರಟಿದ್ದು ನಾನು ಬಸ್ ಸ್ಟ್ಯಾಂಡ್ ಕಡೆಗೆ. ಸೊ ಬಸ್ ಸ್ಟ್ಯಾಂಡ್ ಕಡೆಗೆ ಬರ್ಬೇಕಾದ್ರೆ ಯಾರೋ ಒಬ್ರು ಡ್ರಾಪ್ ಕೊಟ್ಟರು ಬಸ್ ಸ್ಟ್ಯಾಂಡಿಗೆ. ಬಂದ ತಕ್ಷಣ ಬಸ್ ರೆಡಿ ಇತ್ತು. ಅಲ್ಲಿಂದ ಸೀದಾ ತುಮಕೂರು ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದು ಅಲ್ಲಿಂದ ಸೀದಾ ಮನೆಗೆ ಬಂದೆ.